ಅಂಬೇಡ್ಕರ್ ಜಿಂದಾಬಾದ್.
ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ, ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ ಬೇಕೇ ಬೇಕು.
ಜಯವಾಗಲಿ. ಜಯವಾಗಲಿ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೀದಿ ಬದಿ ಮೇಲೆ ವ್ಯಾಪಾರ ಮಾಡುತ್ತಿರುವ ಬಡವರ ಗೋಳು ಕೇಳದೇ ಇರುವ ಅಧಿಕಾರಿಗಳಿಗೆ ಬೀದಿ ಬದಿ ಮೇಲೆ ವ್ಯಾಪಾರ ಮಾಡಿ.
ಧಿಕ್ಕಾರ, ಧಿಕ್ಕಾರ. ಸರ್ಕಾರಿ ಆದೇಶ ರಸ್ತೆ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿ ಅಂತ ಎಲ್ಲೂ ಹೇಳಿಲ್ಲ. ದಿನಾಂಕ 9/5, 15/9/2025ರಲ್ಲಿ ಏನು ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡೋರೆ, ಈ ಆದೇಶದಲ್ಲಿ ಎಲ್ಲೂ ಉಲ್ಲೇಖ ಇಲ್ಲ, ಎಲ್ಲೂ ಉಲ್ಲೇಖ ಇಲ್ಲ ರಸ್ತೆ ಬದಿ ವ್ಯಾಪಾರಿಗಳನ್ನ ತೆರವುಗೊಳಿಸಿ ಅಂತ. ಚನ್ನರಾಯಪಟ್ಟಣ ನಗರದಲ್ಲಿ 670 ಜನ ರಸ್ತೆ ಬದಿ ವ್ಯಾಪಾರಿಗಳಿಗೆ ಮುನ್ಸಿಪಾಲಿಟಿಯಿಂದ ಅಧಿಕೃತವಾಗಿ ಪರವಾನಗಿ ಕೊಟ್ಟಿದೆ. 55,000 ಲೋನ್ ತಗೊಂಡವ್ರೆಲ್ಲರೂ. ಇವತ್ತು ಏಕಾಏಕಿ ಇವರು ಬೆಳಗಿನ ಜಾವ 5 ಗಂಟೆ, ಇವತ್ತು ಬೆಳಿಗ್ಗೆ 5 ಗಂಟೆ ರಾತ್ರಿ ಹೋಗಿ ತೆರವುಗೊಳಿಸಿ ಲಕ್ಷಾಂತರ ರೂಪಾಯಿ ಲಾಸ್ ಮಾಡವ್ರೆ. ಒಂದು ಏನು ಸರ್ಕಾರಿ ಆದೇಶ ಹೇಳ್ತಾರೆ, ಈ ಆದೇಶದಲ್ಲಿ ಎಲ್ಲೂ ಇಲ್ಲ. ಇವ್ರು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ಸ್ಥಳೀಯ ನಗರ ಯೋಜನೆ ಪ್ರಾಧಿಕಾರದಲ್ಲಿ ಒಂದು ಕಟ್ಟಡ, ಒಂದು ಬಿಲ್ಡಿಂಗ್ನ ಕಟ್ಟಬೇಕಾದ್ರೆ ಕಮರ್ಷಿಯಲ್ ಬಿಲ್ಡಿಂಗ್ನ ಅವರು ಪಾರ್ಕಿಂಗ್ ಸೆಲ್ಲರ್ನ ಕೊಟ್ಟಿರ್ತಾರೆ. ಚನ್ನರಾಯಪಟ್ಟಣ ಮುನ್ಸಿಪಾಲಿಟಿ ಅವರು ಆ ಪಾರ್ಕಿಂಗ್ ಕೊಟ್ಟಿರ್ತಕ್ಕಂಥ, ನಿಗದಿಪಡಿಸಿರ್ತಕ್ಕಂಥ ಏನು ಸೆಲ್ಲರ್ನ ಇವರು ಹೋಟ್ಲ್ಗಳಿಗೆ, ಎಣ್ಣೆ ಅಂಗಡಿಗಳಿಗೆ, ಬಾರ್ಗೆ, ರೆಸ್ಟೋರೆಂಟ್ಗೆ ಕೊಟ್ಟಿರ್ತಾರೆ. ಇದರಿಂದ ಚನ್ನರಾಯಪಟ್ಟಣ ನಗರದಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ ಬಿಟ್ರೆ ಬೇರೆ ವಿಚಾರದಿಂದ ಅಲ್ಲ. ರಸ್ತೆ ಬದಿ ವ್ಯಾಪಾರಿಗಳಿಗೆ ಸರ್ಕಾರ ನಿಗದಿ ಮಾಡಿ ಜಾಗ ಗುರುತು ಕೊಟ್ಟಿದೆ, ಆ ಜಾಗದಲ್ಲಿ ಅವರೇ. ಇವ್ರು ತೆರವುಗೊಳಿಸ್ಬೇಕಾದ್ರೆ ಇವ್ರು ವಿತೌಟ್ ಕಾನೂನಿನ ಬಾಹಿರವಾಗಿ ಇವತ್ತು ತೆರವುಗೊಳಿಸಿ ಲಕ್ಷಾಂತರ ರೂಪಾಯಿ ವ್ಯಾಪಾರದಾರರಿಗೆ ನಷ್ಟ ಮಾಡೋದ್ರ ಜೊತೆಗೆ ಇವತ್ತು 5,000 ಕುಟುಂಬ ಚನ್ನರಾಯಪಟ್ಟಣ ಅದನ್ನ ನಂಬ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥದ್ದು. ಅವ್ರ ಮಕ್ಕಳ ವಿದ್ಯಾಭ್ಯಾಸ ಏನ್ರಿ, ಸಾಲ ಮಾಡಿ ಅವರು ಅಂಗಡಿ ನಡೆಸ್ತಾವ್ರೆ. ಇವತ್ತೆಲ್ಲ ತುಂಬ್ಕೊಂಡು ಹೋದ್ರಲ್ಲ ಮುನ್ಸಿಪಾಲ್ಟಿ ಅವರು. ಇದು ಯಾರ್ರೀ ಕಾನೂನು ಬರ್ಕೊಟ್ಟಿರೋದು? ಈ ಆರ್ಡರ್ ಐತೇನ್ರಿ ಹಂಗಂತ ತಗೊಂಡೋಗಿ ಅಂತವ ಆರ್ಡರ್ ಓದಕ್ ಬರ್ದಿರ್ತಕ್ಕಂಥ ಅಧಿಕಾರಿಗಳನ್ನ ಕಟ್ಕೊಂಡು ನಾವೇನ್ ಮಾಡೋದು? ರೇ ಜಿಲ್ಲಾಧಿಕಾರಿಗಳೇ, ದಯಮಾಡಿ ನೀವು, ನಿಮ್ಗೆ ಅಷ್ಟೊಂದು ನಿಮಗೆ ಹಾಸನ ಜಿಲ್ಲೆ ಬಗ್ಗೆ ನಿಮಗೆ ಗೌರವ ಇದ್ರೆ ನೀವು ಇನ್ಕಮ್ ಮಾಡಿಸಿ, ತೆರವುಗೊಳಿಸಿ, ಸೆಲ್ಲರ್ಗಳು ತೆರವುಗೊಳಿಸಿ. ಫಸ್ಟು ಖಾಸಗಿ ಬಿಲ್ಡಿಂಗ್ಗಳು ಸೆಲ್ಲರ್ಗಳು ತೆರವುಗೊಳಿಸಿ, ಪಾರ್ಕಿಂಗ್ ಏನು ನಿಗದಿಪಡಿಸಿರ್ತಕ್ಕಂಥ ಸೆಲ್ಲರ್ಗಳನ್ನ ತೆರವುಗೊಳಿಸಿ. ನೀವು ಅದನ್ನ ಮುನ್ಸಿಪಾಲ್ಟಿಯಿಂದ ಲೈಸೆನ್ಸ್ ಕೊಟ್ಟು ಮುನ್ಸಿಪಾಲ್ಟಿ ಆದಾಯ ಮಾಡ್ಕೊತೀರಿ. ಯಾರು ರಾಜಕಾರಣಿಗಳು ಹೇಳ್ತಾರೆ ಒತ್ತಡಕ್ಕೆ ನೀವು ಆ ಪಾರ್ಕಿಂಗ್ ತಗೊಂಡು ನೀವು ಲೈಸೆನ್ಸ್ ಕೊಟ್ಟಿದ್ದೀರಿ. ಇದು ಕಾನೂನು ಬಾಹಿರ. ಅರಸೀಕೆರೆ ಇಲ್ದಿದ್ದ ಕಾನೂನು, ಹಾಸನದಲ್ಲಿ ಎಲ್ಲ ಕಡೆ ವ್ಯಾಪಾರ ಮಾಡ್ತಾರೆ, ಅಲ್ಲಿ ಇಲ್ದಂತ ಕಾನೂನು, ಹೊಳೆನರಸೀಪುರದಿಂದ ಕಾನೂನು ಚನ್ನರಾಯಪಟ್ಟಣದಲ್ಲಿ ಯಾಕ್ರಿ? ಯಾರು ಒತ್ತಡ ಇದೆ? ಯಾವ ರಾಜಕಾರಣಿಗಳ ಒತ್ತಡ ಇದೆ? ದಯಮಾಡಿ ನಿಲ್ಲಬೇಕು. ಆ ಅಂಗಡಿಗಳನ್ನ ವಾಪಸ್ಸು ಅಲ್ಲಿ ಹಾಕ್ಸ್ಕೊಡ್ಬೇಕು, ಅವ್ರಿಗೆ ಆಗಿರ್ತಕ್ಕಂಥ ನಷ್ಟನ ಕಟ್ಕೊಡ್ಬೇಕು. ಸರ್ಕಾರಿ ಆರ್ಡರಲ್ಲಿ ಏನೂ ಇಲ್ಲ.
ಇದು ಉದ್ದೇಶಪೂರ್ವಕವಾಗಿ ಈ ಥರ ತೊಂದರೆ ಕೊಡ್ತಾರೆ. 5,000 ಕುಟುಂಬ, 670 ಜನ ವ್ಯಾಪಾರಿಗಳಲ್ಲಿ 5,000 ಕುಟುಂಬದ ಜನ, ಅವ್ರ ಮಕ್ಕಳು ವಿದ್ಯಾವಂತರ ಕೆಲಸ ಓದ್ತಾವ್ರೆ, ಅವರು ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಇದೆ. ಇದು ಬೀದಿ ಬದಿಗಳ ವ್ಯಾಪಾರಸ್ಥರ ದೊಡ್ಡ ಒಂದು ಹೋರಾಟ ನಾವು ಮುಂದೆ ಪ್ರಾರಂಭ ಮಾಡಬೇಕಾಗುತ್ತೆ. ಏಕಾಏಕಿ ತೆರವುಗೊಳಿಸೋದಕ್ಕೆ ನಾವು ಇವತ್ತು ಬಂದು ಮುತ್ತಿಗೆ ಹಾಕಿದೀವಿ. ಇದು ಹಿಂಗೆ ಮುಂದುವರೆದ್ರೆ ಬೇರೆ ಬೇರೆ ಎಲ್ಲ ಸಂಘಟನೆಗಳು, ಮಾನವೀಯ ಮೌಲ್ಯ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ನಮ್ಮ ಜೊತೆ ಬಂದು ಕೈ ಜೋಡಿಸ್ತಾರೆ. ಆಗ ನಾವು ಬೇರೆ ಥರದ ಹೋರಾಟನ ಬದಲಿಸಬೇಕಾಗುತ್ತೆ. ಈ ಮೂಲಕ ಮುನ್ಸಿಪಾಲಿಟಿ ಆಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.